ನದಿಯಲ್ಲಿ ಬಿದ್ದ ಸರ ಹುಡುಕಿಕೊಟ್ಟ ಆಪದ್ಬಾಂಧವ ಈಶ್ವರ್. ಮುಳುಗು ತಜ್ಞ ಈಶ್ವರ್ ಮಲ್ಪೆ ಸಾಹಸಕ್ಕೊಂದು ಸಲಾಂ. ಹೆರೂರು ಮಡಿಸಾಲು ಹೊಳೆಯಲ್ಲಿ ಕಳೆದು ಹೋಗಿದ್ದ ಸರ. ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಹೆರೂರು ಮಡಿಸಾಲು ಈಜುತ್ತಿದ್ದಾಗ ಲಕ್ಷಾಂತರ ರೂಪಾಯಿ ಮೌಲ್ಯದ ಸರ ಕಳೆದುಕೊಂಡಿದ್ದ ವ್ಯಕ್ತಿ. ವಿಚಾರ ತಿಳಿದು ನೀರಿನ ಆಳಕ್ಕಿಳಿದ ಈಶ್ವರ್ ಮಲ್ಪೆ ಕೆಲಕಾಲ ಹುಡುಕಾಡಿದ ಬಳಿಕ ಪತ್ತೆಯಾದ ಚಿನ್ನದ ಸರ. ವಾರಸುದಾರರಿಗೆ ಸರ ಹಿಂದಿರುಗಿಸಿದ ಸಾಹಸಿ ಈಶ್ವರ್ ಮಲ್ಪೆ. ಈಶ್ವರ್ ಮಲ್ಪೆ ಕಾರ್ಯಕ್ಕೆ ಜನಸಾಮಾನ್ಯರ ವ್ಯಾಪಕ ಮೆಚ್ಚುಗೆ. ನದಿಯಲ್ಲಿ ಬಿದ್ದಿದ್ದಂತಹ ಸರವನ್ನ ಹುಡುಕಿಕೊಟ್ಟಿದ್ದಾರೆ ಮುಳುಗು ತಜ್ಞ ಆಪದ್ಬಾಂಧವ ಈಶ್ವರ್ ಮಲ್ಪೆ. ಇವರ ಸಾಹಸಕ್ಕೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಹೆರೂರು ಮಡಿಸಾಲು ಅನ್ನೋಲಿ ಈ ಒಂದು ಘಟನೆ ನಡೆದಿದೆ. ವ್ಯಕ್ತಿಯೊಬ್ಬರು ಹೊಳೆಯಲ್ಲಿ ಈಜ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರ ಕುತ್ತಿಗೆಯಲ್ಲಿದ್ದಂತಹ ಸರ ಕಳೆದು ಹೋಗಿತ್ತು. ಲಕ್ಷಾಂತರ ರೂಪಾಯಿ ಮೌಲ್ಯದ ಸರ ಕಳೆದು ಹೋಗಿತ್ತು. ಈ ವಿಚಾರವನ್ನ ಅವರು ಈಶ್ವರ್ ಮಲ್ಪೆ ಅವರಿಗೆ ತಿಳಿಸಿದ್ದಾರೆ. ಹಾಗೆ ಸರವನ್ನ ಹುಡುಕಿಕೊಡುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಅದರಂತೆ ಹೊಳೆಗೆ ಇಳಿದಂತಹ ಈಶ್ವರ್ ಮಲ್ಪೆ ಹೊಳೆಯ ಆಳದಲ್ಲಿ ಹುಡುಕಾಟವನ್ನ ಮಾಡಿ ಚಿನ್ನದ ಸರವನ್ನ ವಾಪಸ್ಸು ವಾರಸುದಾರರಿಗೆ ಹಿಂತಿರುಗಿಸಿದ್ದಾರೆ. ಅವರ ಕಾರ್ಯಕ್ಕೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ. ಇನ್ನು ಈ ಉಡುಪಿಯ ಈಶ್ವರ್ ಮಲ್ಪೆ ಒಬ್ಬ ಅನುಭವಿ ಮುಳುಗು ತಜ್ಞರಾಗಿದ್ದಾರೆ. ಇದುವರೆಗೂ ಸಾವಿರಾರು ಜನರ ಜೀವವನ್ನ ಉಳಿಸಿದ್ದಾರೆ. ಹಲವಾರು ಕಡೆಗಳಲ್ಲಿ ನೀರಿಗೆ ಬಿದ್ದಂಥ ಮೊಬೈಲ್ ಇರ್ಬೋದು, ವಾಹನ ಇರ್ಬೋದು ಹುಡುಕಿಕೊಟ್ಟಿದ್ದಾರೆ. ಕೇವಲ ವಸ್ತು ಮಾತ್ರ ಅಲ್ಲ, ನೀರಿಗೆ ಬಿದ್ದ ನೂರಾರು ಜೀವಗಳನ್ನ ರಕ್ಷಣೆ ಮಾಡಿದ ಹೆಗ್ಗಳಿಕೆ ಕೂಡ ಅವರದ್ದು. ಇವರೆಗೂ ಸುಮಾರು 900ಕ್ಕೂ ಹೆಚ್ಚು ಶವಗಳನ್ನ ಅವರು ಮೇಲಕ್ಕೆತ್ತಿದ್ದಾರೆ. ಒಂದು ರೀತಿಯಲ್ಲಿ ಅವರು ಅನುಭವಿ ಮುಳುಗು ತಜ್ಞ ಹಾಗೆ ಆಪದ್ ಬಾಂಧವ. ಅದೆಷ್ಟೋ ಜನರ ಜೀವವನ್ನ ಉಳಿಸಿದ್ದಾರೆ. ಹಾಗೇನೆ ಅದೆಷ್ಟೋ ಕಠಿಣವಾದಂತಹ ಸಂದರ್ಭದಲ್ಲೂ ಕೂಡ ನೂರಾರು ಶವಗಳನ್ನ ಮೇಲಕ್ಕೆ ಎತ್ತಿ ಅದನ್ನ ಅವರ ವಾರಸುದಾರರಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಸಾಮಾಜಿಕ ಕಾರ್ಯಗಳಲ್ಲೂ ಕೂಡ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ ಈಶ್ವರ್ ಮಲ್ಪೆ.
ಬಿಡಿ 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 ಬಿಡಿ.
ಮಾರ.
ಸಾಹಸ ಆರು ಪೋಯಿನ ಬೇಲೆ ಪೂರಲಾದ ಒಂದಾಗಿ ನಾಡಂದಿಲ್ಲ 2 ಲಕ್ಷ Good work, good job. Yes. ಅವಳು ಈಶ್ವರಣ್ಣ ನಮ್ಮ ಚೈನ್ ಅರ್ನ ಬ್ಯಾಲೆ ಬೌಲ ಬೆರಬೋತಿನ ಹತ್ತಾರು. Yes, good.
Yes.
ಮಾತಾ ದೇವರೇ ಬೋನಲ್ಲ ಒಂಜಿ ಗ್ರಾಮ ದೇವರ ಕೈ ಮುಗ್ಗುವೆ. ಅಂಚಾದ ದೇವರ ಸಹಾಯ ಮಾತೆರ ಆಶೀರ್ವಾದ ಈ ಬಂಗಾರ ಕೊರ್ಪೆ.
ಖಂಡಿತ ಅಲ್ಲೇ ಬರ್ತೀನಿ, ಅಲ್ಲೇ ಮಗ.
ಅಲ್ಲೇ ಬರ್ತೀನಿ ಯಾನ್ ಪಂಡ ಫಸ್ಟ್ ಜಂಪ್.
Thank you. ನನ್ನ ಕೈ ನೀರೇ ಬಾರಿದ್ರು.
ಅದು ಮುತ್ತು. ಅಡ್ಡಲ್ಲ.
ಯಾರೊಂಜಿ
ರಕ್ಷಾ ದುಬೈ ಲೈವ್.
ಈಶ್ವರನ ತಿರುವಾಡು ದೇವರಿಲ್ಲ ಅಂತ ಚೈನ್.
ಬಂಧುಗಳೇ,
ಪ್ರಸನ್ನ.
ಬಂಧುಗಳೇ, ಸುಮಾರೊಂದು 5.5, ಸುಮಾರು 5.5 ಪವನ್, ಸುಮಾರು ಒಂದು 4 ಲಕ್ಷ ರೂಪಾಯಿ ಬೆಲೆ ಬಾಳುವ ಒಂದು ಚೈನ್ ಏನೋ ಈಜಲಿಕ್ಕೆ ಹೋಗಿ ಅಚಾನಕ್ ಆಗಿ ನೀರು ಬಿದ್ದಿದೆ. ಅದರಿಂದ ಇವರಿಗೆ ನಾನು ವರ್ಷದವರಿಗೆ ಒಪ್ಪಿಸ್ತಾ ಇದ್ದೀನಿ. ಆದ್ರೆ ಒಂದು ಕಿವಿ ಮಾತು, ಯಾರು ಸಹ ಗೊತ್ತಿಲ್ಲದ ಜಾಗಕ್ಕೆ ನೀರಿಗೆ ಯಾರು ಹೋಗ್ಬಾರ್ದು. ಯಾಕೆಂದ್ರೆ ಈಗ ಸೆಲ್ಫಿ ರೀಲ್ಸ್ ಅಂತ ಹೇಳಿ ತುಂಬಾ ಅಮೂಲ್ಯವಾದ ಜೀವ ಹೋಗ್ತಾ ಉಂಟು. ಇವ್ರು ಸ್ವಲ್ಪ ಈಜು ಪಟ್ಟು ಆದ್ರೂ ಸಹ ಈಜು ಗೊತ್ತಿದ್ರು ಸಹ ಯಾರು ಹೋಗ್ಬಾರ್ದು. ಯಾಕೆಂದ್ರೆ ನೀರಲ್ಲಿ ಏನಾಗತ್ತಂತ ಗೊತ್ತಾಗಲ್ಲ. ಅದು ಅಮೂಲ್ಯವಾದದ್ದು. ಅವ್ರು ತುಂಬಾ ಕಷ್ಟಪಟ್ಟು ಮಾಡಿರ್ಬೇಕು, ಅವರಿಗೆ ಸಿಕ್ಕಿದೆ. ಇದಕ್ಕೆ ಸಮಸ್ತ ಜನತೆ ಒಂದು ಆಶೀರ್ವಾದ ಅಂತ ನೆನೆಸ್ಕೊಳ್ತೇನೆ. ಅವ್ರ ಆಶೀರ್ವಾದ ಇದ್ರೆ ಅವ್ರಿಗೆ ಸಹ ಒಳ್ಳೇದಾಗ್ಲಿ. ಇನ್ನು ಯಾರು ಸಹ ಇಂಥ ನೀರಿಗೆಲ್ಲ ಹೋಗ್ಬೇಕು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.